ಹೌದು, ಗಣೇಶ ಹಬ್ಬ ಹಿನ್ನೆಲೆ ಗಣೇಶ್ ತಯಾರಿಕರು ಭರ್ಜರಿ ತಯಾರಿಯನ್ನು ನಡೆಸಿದ್ದಾರೆ. ಡಿಫರೆಂಟ್ ಡಿಫರೆಂಟ್ ಗಣಪತಿ ಮೂರ್ತಿಗಳು ತಯಾರಿ ಹಾಗೂ ಪರಿಸರ ಸ್ನೇಹಿ ಗಣಪನಿಗೆ ಗ್ರಾಹಕರಿಂದ ಹೆಚ್ಚಿದ ಬೇಡಿಕೆಯಾಗಿದೆ. ಆರ್ಸಿಬಿ ಗಣೇಶ, ನರಸಿಂಹ ಅವತಾರ ಗಣೇಶ ಮೂರ್ತಿಗಳಿಗೆ ಫುಲ್ ಡಿಮ್ಯಾಂಡ್. ಗಣಪತಿ ತಯಾರಿಕರ ಕಲೆಗೆ ಮನಸೋತ ಗಣೇಶ ಮೂರ್ತಿ ಪ್ರಿಯರು ದೇವನಹಳ್ಳಿ ತಾಲೂಕಿನ ವಿಜಯಪುರದಲ್ಲಿ ಕಣ್ಮನ ಸೆಳೆಯುತ್ತಿರುವ ಮೂರ್ತಿಗಳು. ಹೊರ ಜಿಲ್ಲೆ ಮತ್ತು ಹೊರ ರಾಜ್ಯಗಳಿಂದ ಹೆಚ್ಚಾದ ಬೇಡಿಕೆ. ಗ್ರಾಹಕರ ಇಚ್ಛೆಯಂತೆ ಗಣೇಶ ಮೂರ್ತಿಗಳನ್ನ ಮಾಡಿಕೊಡುವ ತಯಾರಿಕರು ಸ್ಟೋನ್ ವರ್ಕ್, ಕಣ್ಮನ ಸೆಳೆಯುವ ಅಲಂಕಾರಕ್ಕೆ ಗ್ರಾಹಕರು ಫಿದಾ ಆಗಿದ್ದಾರೆ. ಈಗಾಗಲೇ ಮುನ್ನೂರಕ್ಕೂ ಹೆಚ್ಚು ಗಣೇಶ ಮೂರ್ತಿಗಳಿಗೆ ಆರ್ಡರ್ ಆಗಿದೆ. ಹಬ್ಬದಲ್ಲಿ ಎಂಟುನೂರರಿಂದ ಒಂದು ಸಾವಿರ ಗಣಪತಿಗಳನ್ನು ತಯಾರಿ ಮಾಡಿ ಮಾರಾಟ ಮಾಡಲಾಗ್ತಾ ಇದೆ. ಗ್ರಾಹಕರ ಪ್ರಶಂಸೆಗೆ ಗಣೇಶ್ ತಯಾರಿಕರು ಫುಲ್ ಖುಷಿಯಾಗಿದ್ದಾರೆ.
ಸರ್, ಈಗ ಬೇರೆ ಕಡೆ ಅಂದ್ರೆ ನಿಮ್ಗೆ ನಾರ್ಮಲ್ ಗಣೇಶ ಸಿಗುತ್ತೆ. ನಾರ್ಮಲ್ ಗಣೇಶ ಎಲ್ಲಾರು ಮಾಡಕ್ಕೆ ಎಲ್ಲಾರು ಮಾಡ್ತಾರೆ. ಏನಂದ್ರೆ ನಾವು ಈ ಸಲ ಮುಂಬೈ ಸ್ಟೈಲ್ ಅಂತ ನಾವು ಸ್ಟಾರ್ಟ್ ಮಾಡಿದೀವಿ. ಮುಂಬೈ ಸ್ಟೈಲ್ ಅಲ್ಲಿ ಒಂದು ಹದಿನೆಂಟು ಅಡಿ, ಇಪ್ಪತ್ತಡಿ ವರೆಗೂ ಮಾಡ್ಬೋದು. ಪೇಪರ್ ಸ್ಮ್ಯಾಶ್ ಅಲ್ಲಿ ಮಾಡ್ಬೋದು, ಕ್ಲೇ ಅಲ್ಲಿ ಮಾಡ್ಬೋದು. ಅದೇನಂದ್ರೆ ಅದು ಸ್ವಲ್ಪ ಜನಕ್ಕೆ ಕೆಲಸ ಬರಲ್ಲ. ಅದು ನಾವು ಬೇರೆಯವರು ಪಿ ಒ ಪಿ ಗಣೇಶ ಅಂದ್ಬಿಟ್ಟು, ಪೇಪರ್ ಗಣೇಶ ಅಂದ್ಬಿಟ್ಟು ಪಿ ಒ ಪಿ ಅಂತ ಹೇಳ್ತಿದ್ದಾರೆ. ಅದನ್ನ ಜನಕ್ಕೆ ಗೊತ್ತಾಗ್ತಾ ಇಲ್ಲ. ಅದಕ್ಕೆ ಜನ ಏನ್ ಮಾಡ್ಬೇಕು, ಫಸ್ಟ್ ಅದನ್ನ ತಿಳ್ಕೊಬೇಕು, ಪೇಪರ್ ಗಣೇಶ ಹೆಂಗಿರುತ್ತೆ, ಪಿ ಒ ಪಿ ಹೆಂಗಿರುತ್ತೆ ಅಂತ. ಅದನ್ನ ನೋಡ್ಕೊಂಡು ನೀವು ಬಿ- ವ್ಯಾಪಾರ ಮಾಡ್ರಿ. ಯಾಕಂದ್ರೆ ಮೋಸ ಮಾಡೋ ಜಾಸ್ತಿ ಜನ ಇರ್ತಾರೆ. ಅದರಿಂದ ನಾವು ಪೇಪರ್ ಸ್ಮ್ಯಾಶ್ ಅಲ್ಲಿ ಮಾಡ್ತೀವಿ, ಕ್ಲೇ ಅಲ್ಲಿ ಮಾಡ್ತೀವಿ. ನಿಮ್ಗೆ ಯಾವ ತರ ಬೇಕು, ನಿಮ್ಗೆ ಯಾವ ತರ ಮೆಚ್ಚುಗೆ ಇದೆ, ಫೋಟೋ ಕೊಟ್ರೆ ಸಾಕು. ಎಷ್ಟಡಿ ಬೇಕು ಅಂದ್ರೆ ನೀವು ಫೋಟೋ ಕೊಟ್ರೆ ಅದೇ ತರ ನಾವು ಮಾಡ್ಕೊಡಕ್ ನಾವು ರೆಡಿ ಇದೀವಿ. ನಮ್ಮಲ್ಲಿ ಸುಮಾರು ನೂರೈವತ್ತರಿಂದ ಇನ್ನೂರು ವೆರೈಟಿ ಇರುತ್ತೆ. ಒಂದೊಂದು ಗಣೇಶ ಒಂದೊಂದು ತರ ಇರುತ್ತೆ. ಬೇರೆ ರಾಜ್ಯಗಳಿಂದ ಬಂದು ನಮ್ ಗಣೇಶಗಳು ಇಲ್ಲಿ ನಮ್ ಕರ್ನಾಟಕದಲ್ಲಿ ಬಂದು ತಗೊಂತಿದ್ದಾರೆ. ಅದು ನಮ್ಗೆ ಬಹಳ ಖುಷಿ ಆಗ್ತಿದೆ. ನಮ್ಗೆ ಈ ಕೆಲಸ ಮಾಡಿದ್ರೆ ನಮ್ಗೆ ಬಹಳ ಖುಷಿ ಇದೆ ನಮ್ಗೆ.
ಇವಾಗ ಏನು ಅಂತ ಇದಿಲ್ಲ. ಒಂದ್ ಹತ್ತು ಹದಿನೈದು ವರ್ಷದಿಂದ ಎಲ್ಲಾ ಕಡೆ ಪೇಪರ್ ಮಾಡ್ತಾವ್ರೆ, ಮಣ್ಣು ಮಾಡ್ತಾವ್ರೆ. ಏನಂದ್ರೆ ಪಿ ಒ ಪಿ ಕರಗಲ್ಲ, ಅದು ಒಂಥರ ಸಿಮೆಂಟ್ ಇದ್ದಾಗೆ. ಅದು ಮಾಡಬಾರ್ದು ಅಂತ ಅವತ್ತಿಂದ ನಾವು ಆ, ಸಾಧನೆ ಮಾಡ್ಕೊಂಡೇ ಬಂದಿದ್ರು. ಇವತ್ತು ಮಾಡ ಹೇಳ್ತಾ ಇದ್ರೆ, ಅವತ್ತಿಂದ ಹೇಳ್ತಾ ಇದ್ರು. ನಾವು ಕೆಲವರೆಲ್ಲ ಮಾಡ್ತಾ ಇದ್ದಾರೆ. ಸರ್ಕಾರದವರು ಅದ್ರ ಬಗ್ಗೆ ಕ್ರಮ ತಗೊಬೇಕಷ್ಟೇ. ನಾವ್ ಹೇಳಿ ಹೇಳಿ ಸಾಕಾಯ್ತು, ಕ್ರಮ ತಗೊಬೇಕು ಅಂತ ನಾವು ಕೇಳ್ಕೊತಾ ಇದ್ದೀವಿ.